ಬರ್ರಿ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ನೋಡಾಕತ್ರಿ. ನಮ್ಮ ಪರ್ಸು ಮತ್ತು ನಮ್ಮ ಬಸ್ಸು ವ್ಲಾಗ್ ಮಾಡಿ ಇದು ಸಾರಿ ರೀ ಫ್ರೆಂಡ್ಸ್, ಜಾನಪದ ವಿಡಿಯೋ ಮಾಡಿ ಬಂದಾರ್ರಿ.
ಜಾನಪದ.
ಬರ್ರಿ ಫ್ರೆಂಡ್ಸ್, ತೋರಿಸ್ತೀನಿ ನಿಮಗೆ ಮುಂದಿನ ವ್ಲಾಗ್ ಕಂಟಿನ್ಯೂ ನೋಡಾಕತ್ರಿ. ಬರ್ರಿ ಫ್ರೆಂಡ್ಸ್, ಸದ್ದ ಅಣ್ಣಾರ ಮನಿಗೆ ಹೊಂಟೇವ್ರಿ. ಸೈಯದ್ ಅಣ್ಣಾರ್ ಅದಾರ್ರಿ, ಅಣ್ಣಾರು ಹೊರಗೆ ಹೋಗ್ಯಾರ್ರಿ ಫ್ರೆಂಡ್ಸ್. ಸೈಯದ್ ಅಣ್ಣಾರ್ ಕೂತಾರ ನೋಡ್ರಿ. ನಮ್ಮ ಬಸವರಾಜು ಬಂದು ಕೂತ್ರಿ, ನಾವು ಕೂತಿ ಬಿಡುಮ್ರಿ ಫ್ರೆಂಡ್ಸ್. ಠೀ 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 ಹುಳ ಅಡ್ಡಾಡಕತ್ ನೋಡ್ರಿ ನಮ್ಮ ಅಜ್ಜು. ಬರ್ರಿ ಫ್ರೆಂಡ್ಸ್, ನಾ ಮುಂದೆ ಹೊಂಟಿಲ್ಲ, ಹಿಂದೆ ಹೊಂಟೀನ್ರಿ. ಇಲ್ಲಿ ನೋಡ್ರಿ ಹೆಂಗ್ ಹೊಂಟಾರ ಹುಡುಗರು. ಕೂದ್ಲು ನೋಡ್ರಿ ಇವ್ರು ಕೂದ್ಲ. ಬಾರ್ಯಾನ್ ಭಾಳ ಹುಳಿ ಅದಾವ್ರಿ ಫ್ರೆಂಡ್ಸ್. ಬಾರ್ಯಾನ್ ಇರ್ಲಾರ ಸೀಸನ್ದ ಬಾರ್ಯಾನ್ ಹರಕ್ ಬಂದೇವ್ರಿ. ಸುಲಗಾಯಿ ಸಿಗ್ಲಿಲ್ರಿ, ಸುಲಗಾಯಿ ಎತ್ ಬಿಡಿತಿದ್ವಿ. ನಾವು ಪಾಲ್ತು ಎಷ್ಟು ಮಾಡ್ತೇವೆ ನೋಡ್ರಿ.
ಬಿಡು ಆದ್ರೆ ಹಾಕು.
ಒಂದು ಕಾಯಿ ಉದುರ್ಲಿಲ್ರಿ, ಕಾಪ್ಲು ಉದುರಿದ್ರಿ.
ಯಾವ ಬರ್ಬಾರ ಬರ್ರ.
ಕಟ್ತಾರ. ಬರ್ರಿ ಫ್ರೆಂಡ್ಸ್, ಇವತ್ತು ಒಂದು ಕಾರ್ಬಾರ್ ಮಾಡ್ಕೊಂಡೇನ್ರಿ. ಕೈಗೆಲ್ಲ ಶಿಬುರ್ ನಡಾಕತ್ತವ್ರಿ.
ಹಬ್ಬರ್ ನಡತ.
ಶಿಬುರ್.
ಅದ್ರಾಗ ಉಗುಳ್ಬೇಡ.
ಪ್ರದೀಪ್, ಹಂಗಲ್ಲ, ತಳಗಿಟ್ಟು ಬಡಿ ಅದನ್ನ ಬಡ್ದು ಒಳಗಿನ ತಿನ್ನು.
ಓ ಮೈ ಗಾಡ್, ನೋಡ್ರಿ ಮ್ಯಾಗ ದೇವ್ರ ನಿಂತ ರೊಕ್ಕ ಎಟ್ಟೋಗಿತ್ತ ನನಗಂದ್ರ.
ಒಂದು ಚಾಕು ತಗೋ.
ಮರಿ ಹಂಗೈತೆ ಫುಲ್.
ಟೊಹರ್ ಮರಿ.
ಹ್ಞೂ, ನಮ್ಮ ಮರಿಕಾಯಿ ಅಂತ ಆರಾಮ.
ನಿಮ್ಮ ಊರಾಗ ಇದಕ್ಕೆ ಏನಂತಾರಂತ ಕಮೆಂಟ್ ಮಾಡ್ರಿ ಫ್ರೆಂಡ್ಸ್. ನೋಡ್ರಿ ನಮ್ಮ Pradeep boss 143 ಹೆಂಗೆ ಮಾಡ್ತಿದ್ದಾನೆ ಜಗದ.
ಸಖತ್.
ನೋಡ್ರಿ ಅದ್ರದ್ದು ಇದನ್ನ ಯಾಕಾಕತ್ತಾನ್ರಿ ರಸ. ಹಾ ಹಾ,
ಕೈ ಭಾರಿ ಕೆಂಪಾಗತ್ತದ.
ಏನ್ ಅನಿಸ್ತು?
ಸತ್ಯ ರೀ ಫ್ರೆಂಡ್ಸ್.
ಯಾ ಹಣ್ಣು ಗೊತ್ತಿಲ್ರಿ, ಸುಮ್ ತಿನ್ನತ್ತನ್ರಿ.
ಇಲ್ಲ, ನಮ್ಮೂರಲ್ಲಿ ಸ್ಟ್ರಾಬೆರಿ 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 ಅಂತಾರ್ರಿ ಇದಕ್ಕೆ.
ಸ್ಟ್ರಾಬೆರಿ ಏನಲ್ರಿ,
ಡಬ್ಬುಗಳು ಏನು ಒಳ್ಳೇದು.
ಜೇನುತುಪ್ಪ ರಸ ರೀ.
ಅಡ್ಡ ಅಡ್ಡ ಯಾಕೆ ಹಿಡಿತೀರ ನೀ? ಸೀದಾ ಹಿಡಿ.
ಹೊಲಡ ಅವ್ನು ಬಿಡಲ್ಲ ಆಳ.
ಬಿಡತನ.
ಬಿಡ್ತೀನಿಲೇ.
ಹಂಗ ಹಿಂಗ ಅವ್ವ ಯಾರೋ ಹೊಡೆದ್ರು ಯಪ್ಪ.
ಹಾಂ, ಹಿಂಗೆ ಮಾಡಿ ತಿನ್ನೋದದು ನೀನು ಆಗಲ್ಸಿಕ.
ಕೊಡು ಕೊಡು.
ಚಲೋ ಇಲ್ಲ.
ವಿಡಿಯೋನ ಹೋದ ನೋಡು. ಯಾಕೋ ಹಂಗ್ಯಾಕ? ಹೋಯ್
ಸುಮ್ಮ
ತಿನ್ಬಾರ್ದ ನಾನು
ತಿನ್ಬೇಕು. ಅದು ಏನೇನು ಹಾಕ್ತಿತ್ತಾರಪ್ಪ. ಇದ್ರ ತಪ್ಪಲ ತೊಗೊಂಡು ಚಡಿ ಚಪ್ಪಲ ಆಗುತ್ತೆ, ಚಡಿ ಚಪ್ಪಲ.
ಯಪ್ಪೋ.
ನೋಡ್ರಿ ಫ್ರೆಂಡ್ಸ್, ನಾಂತ್ರು ಎರಡು ನವಿಲಿಗಿರಿ ಹಿಡ್ಕೊಂಡ್ ಬಂದ್ಯಾರಿ ಸುಮ್ಮನೆ ತಮಾಷೆಗೆ. ಬರ್ರಿ ಹೋಗೋಣ.
ನಮ್ಮ ಇಮ್ರಾನ್ ಅವ್ರು ಹಂಗ ಪಾಲ್ತು ಮಾಡ್ತಿರ್ತಾರೆ.
ಅಲ್ಲಿ ಹೋದ್ರ ನೋಡಲ್ಲ, ಲಾರಿಗಳು ತುಂಬಾಕತ್ತಾರ ಅಲ್ಲಿ ಹೋದ್ಲೋಡು.
ಮಠ ಹೋದು.
ಅದೇ ಮಠ ಅಲ್ಲಿ ಹತ್ರ ಹೊಳ್ಳಿ.
ನಾನು ಯಾಕೆ ಈ ನಾನು ಒಂದೇ.
ಒಟ್ಟ ಅಲ್ಲೋ ಇಲ್ಲಿ.
ಒಂದು ಡೈಲಾಗ್ ಮಾರಿ, ಕಡಕ್ ಡೈಲಾಗ್.
ಮಾರೇನ್ ಕೊಂಡಿದ್ರು.
ಹೋ ಮಾಮು, ಹೇ ಹೇ.
ನೋಡ್ರಿ ಫ್ರೆಂಡ್ಸ್, ಬಾರಿ ಅನ್ನಕತ್ತೀವಿ. ಲೈಕ್ ಮಾಡ್ರಿ, ಫಾಲೋ ಮಾಡ್ರಿ.
ಇಲ್ಲ ಇದಾವ್ರಿ ಬಾರೇನು ಭಾಳ.
ಇವತ್ತ ನೋಡಿ ಬಾರೇನಿಲ್ಲ ಅನ್ನಕತ್ತೀವ್ರಿ ನಮ್ಮ. ಇಲ್ಲಿ ನೋಡ್ರಿ ಫ್ರೆಂಡ್ಸ್, ದ್ರಾಕ್ಷಿ ಸೂರ್ಯ ನೋಡ್ರಿ ಫ್ರೆಂಡ್ಸ್. ನೋಡಾಕತ್ರಿ ಬರ್ರಿ ವ್ಲಾಗ್ ಹೆಂಗೆ ಹೊಂಟೇವ್ ನೋಡ್ರಿ. ನಾವು ನಾಲ್ಕು ಮಂದಿ ಚಡ್ಡಿ ದೋಸ್ತ್ರ, ಚಿಕ್ಕ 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 ನಾವು ಕಾಡ್ದಾಗದೇವ್ ನೋಡ್ರಿ. ಲೈಕ್ ಮಾಡ್ರಿ, ಫಾಲೋ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ ಫ್ರೆಂಡ್ಸ್.
ಕಟ್ಟಿ ಹಿಡ್ಕೊಂಡು ಹೊಂಟೇವ್ರಿ ಕಟ್ಟಿಗೆ ಬಾರಿ.
ಲಾ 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 ಲಾ. ಫ್ರೆಂಡ್ಸ್, ನಮ್ಮ ಬಾಜು ಕಬ್ಬು ಹಾಕ್ಯಾರ ನೋಡ್ರಿ.
ಹೊಂಟು ಅವನು.
ಇಲ್ಲಿ ಹೊಲಗಳದಾವ್ರಿ ಫ್ರೆಂಡ್ಸ್, ನೋಡ್ರಿ.
ಮೊದಲು ಮೇವು ಮಾಡ ಬರ್ತಿದ್ದೇವ್ರಿ ಇಲ್ಲಿ ಟಗರಿಗಳಿಗೆ.
ಬರ್ರಿ ಫ್ರೆಂಡ್ಸ್, ವ್ಲಾಗ್ ತೋರಿಸ್ತೀನಿ, ನೋಡಾಕತ್ರಿ ಬರ್ರಿ ಫ್ರೆಂಡ್ಸ್.
ಯಾರ ಫೋನ್ ಹಚ್ಚಾರ?